ಸ್ನೇಹಿತರೆ, ಪುರಂದರದಾಸರ ಕೀರ್ತನೆ ಲೊಳಲೊಟ್ಟೆ ಎನ್ನುವ ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ಕೀರ್ತನೆಯನ್ನು ಚರ್ಚೆ ಮಾಡೋದಕ್ಕಿಂತ ಮುಂಚೆ ಕೀರ್ತನಕಾರರ ಪರಿಚಯವನ್ನು ನೋಡೋಣ. ಪುರಂದರದಾಸರು ಕಾಲ ಕ್ರಿಸ್ತಶಕ 1484. ನಾವು ಮೊದಲು ಪುರಂದರಗಡ ಅವರ ಸ್ಥಳ ಅಂತೇಳಿ ನಾವು ಗಮನಿಸ್ತಾ ಇದ್ವಿ. ಇತ್ತೀಚೆಗೆ ಕರ್ನಾಟಕ ಸರ್ಕಾರ ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಅರಗ ಅವರ ಜನ್ಮಸ್ಥಳ ಅನ್ನೋದನ್ನು ಗುರುತಿಸಿದ್ದಾರೆ. ತಂದೆ ವರದಪ್ಪ ನಾಯಕ, ತಾಯಿ ರುಕ್ಮಿಣಿ, ಹೆಂಡತಿ ಸರಸ್ವತಿ. ಇವರ ಮೂಲ ಹೆಸರು ಶ್ರೀನಿವಾಸ ನಾಯಕ, ಗುರು ವ್ಯಾಸರಾಯರು. ಪುರಂದರದಾಸರ ಅಂಕಿತನಾಮ ಪುರಂದರ ವಿಠಲ. ಇವರ ಬಿರುದು ಕರ್ನಾಟಕ ಸಂಗೀತದ ಪಿತಾಮಹ ಅಂತೇಳಿ ಕರಿತೀವಿ. ಇವರು ಕೀರ್ತನೆಗಳನ್ನು, ಸುಳಾದಿ ಉಗಾಭೋಗಗಳನ್ನು ರಚಿಸಿದ್ದಾರೆ. ಕೀರ್ತನೆ ಹೀಗೆ ಆರಂಭ ಆಗುತ್ತೆ. ಲೊಳಲೊಟ್ಟೆ ಎಲ್ಲ ಲೊಳಲೊಟ್ಟೆ, ಆನೆ ಕುದುರೆ ಒಂಟೆ ಲೊಳಲೊಟ್ಟೆ, ಬಹುಸೇನೆ ಭಂಡಾರವು ಲೊಳಲೊಟ್ಟೆ, ಮಾನಿನಿಯರ ಸಂಗಳ ಲೊಳಲೊಟ್ಟೆ, ದೊಡ್ಡ ಗೋಣೀಶನೆಂಬುದು ಲೊಳಲೊಟ್ಟೆ, ಮುತ್ತು ಮಾಣಿಕ್ಯ ಲೊಳಲೊಟ್ಟೆ, ಚಿನ್ನ ಛತ್ರ ಚಾಮರ ಧ್ವಜ ಲೊಳಲೊಟ್ಟೆ, ಸುತ್ತಗಲ ಕೋಟೆ ಲೊಳಲೊಟ್ಟೆ, ಮತ್ತೆ ಉತ್ತಮ ಪ್ರಭುತ್ವ ಲೊಳಲೊಟ್ಟೆ, ಕಂಟಕರೆಂಬೋರು ಲೊಳಲೊಟ್ಟೆ, ನಿನ್ನ ನೆಂಟರು ಇಷ್ಟವರು ಲೊಳಲೊಟ್ಟೆ, ಉಂಟಾದ ಗುಣನಿಧಿ ಪುರಂದರ ವಿಠಲನ ಬಂಟನಾಗದವ ಲೊಳಲೊಟ್ಟೆ ಅಂತೇಳಿ ಕರೀತಾರೆ. ಈ ಕೀರ್ತನೆಯಲ್ಲಿ ನಾವು ಏನನ್ನ ಗಮನಿಸ್ಬೋದು ಅಂತಂದರೆ, ಈ ಕೀರ್ತನೆ ಒಂದು ವೈರಾಗ್ಯದ ಸಂಕೇತವಾಗಿ ನಮಗೆ ಕಾಣುತ್ತೆ. ಲೊಳಲೊಟ್ಟೆ ಅಂತಂದರೆ ಟೊಳ್ಳು, ವ್ಯರ್ಥವಾದದ್ದು, ನಶ್ವರ, ಅಶಾಶ್ವತತೆ ಅನ್ನೋ ಅರ್ಥಗಳನ್ನು ಕೊಡುತ್ತೆ. ಅಂದರೆ ಮನುಷ್ಯ ಎಂದು ಅತಿ ಆಸೆಯಿಂದ ಇವತ್ತು ಹಣ, ಅಧಿಕಾರ, ಅಂತಸ್ತು, ಸ್ಥಾನಮಾನ, ಸಂಪಾದನೆ ಗಳಿಸೋದ್ರಲ್ಲೇ ಇವತ್ತು ಅವನು ತೊಡ್ಕೊಂಡಿದ್ದಾನೆ. ಹಾಗಾಗಿ ಇವತ್ತು ಯಾವುದರಲ್ಲಿ ಮನುಷ್ಯ ತೊಡ್ಕೊಂಡಿದ್ದಾನೋ ಅದ್ಯಾವುದು ಕೂಡ ಶಾಶ್ವತವಲ್ಲ, ಅದ್ಯಾವುದು ಕೂಡ ನಿಮಗೆ ಕೊನೆಯವರೆಗೂ ಅದು ನಿಮ್ಮ ಹತ್ರ ಇರೋದಿಲ್ಲ. ಕೊನೆಯಲ್ಲಿ ಎಲ್ಲವನ್ನ ಕೂಡ ನೀವು ಬಿಟ್ಟು ಹೋಗಲೇಬೇಕು ಅನ್ನುವ ದರ್ಶನವನ್ನು ಈ ಕೀರ್ತನೆ ಕೊಡುತ್ತೆ. ಮನುಷ್ಯ ಅತಿಯಾದ ಆಸೆಯನ್ನು ಪಟ್ಟರೆ ಅವನ ಬದುಕು ಅಂತಕ್ಕಂಥದ್ದು ವ್ಯರ್ಥವಾಗುತ್ತೆ ಅನ್ನುವ ಸಂದೇಶವನ್ನು ಈ ಕೀರ್ತನೆಯಲ್ಲಿ ಪುರಂದರದಾಸರು ಕೊಡ್ತಾರೆ. ಲೊಳಲೊಟ್ಟೆ ಎಲ್ಲ ಲೊಳಲೊಟ್ಟೆ, ಜಗತ್ತಲ್ಲಿರ್ತಕ್ಕಂಥದ್ದು ಎಲ್ಲವೂ ಕೂಡ ಟೊಳ್ಳು, ಶಾಶ್ವತವಲ್ಲದ್ದು. ಆದರೆ ಅದಕ್ಕೋಸ್ಕರನೇ ನೀನು ಯಾಕೆ ಎಲ್ಲವನ್ನು ನೀನು ಕಳ್ಕೊಳ್ತಾ ಇದೀಯಾ, ಎಲ್ಲವನ್ನು ಬಿಡ್ತಾ ಇದೀಯಾ? ಸಂಪತ್ತಿಗೋಸ್ಕರ, ಅಧಿಕಾರಕ್ಕೋಸ್ಕರ ಮಾಡಬಾರ್ದ ಕೆಲಸಗಳನ್ನು ಮಾಡ್ತಾ ಇದೀಯಾ, ಸ್ವಾರ್ಥದಿಂದ ಬದುಕ್ತಾ ಇದೀಯಾ, ಮೋಸ ಮಾಡ್ತಾ ಇದೀಯಾ, ಇನ್ನೊಬ್ಬರ ದುಃಖಕ್ಕೆ ಕಾರಣನಾಗ್ತಾ ಇದೀಯಾ. ಆದರೆ ಯಾವುದನ್ನು ನೀನು ಪಡ್ಕೊಳ್ಳೋದು ಪ್ರಯತ್ನ ಪಡ್ತಾ ಇದೆಯಲ್ಲ, ಅದು ಯಾವತ್ತೂ ಕೂಡ ನಿನ್ನ ಹತ್ರ ಅದು ಶಾಶ್ವತವಾಗಿ ಉಳ್ಕೊಳಲ್ಲ, ಅದು ಕಳೆದು ಹೋಗುತ್ತೆ. ಕಳೆದು ಹೋಗುವ ಅದಕ್ಕಾಗಿ ನೀನು ಇನ್ನೊಬ್ಬರಿಗೆ ಯಾಕೆ ನೀವು ನೋವನ್ನು ನೀನು ಉಂಟು ಮಾಡ್ತಾ ಇದೀಯಾ ಅಂತ ಪುರಂದರದಾಸರು ಇಲ್ಲಿ ಹೇಳ್ತಾ ಇದ್ದಾರೆ. ಆನೆ ಕುದುರೆ ಒಂಟೆ ಲೊಳಲೊಟ್ಟೆ ಬಹುಸೇನೆ ಭಂಡಾರವೂ ಲೊಳಲೊಟ್ಟೆ. ನೋಡಿ, ಇವತ್ತು ನನ್ನ ಹತ್ರ ನೀನು ಒಬ್ಬ ರಾಜ, ನನ್ನ ಹತ್ರ ಆನೆ ಇದೆ, ಆನೆ ಸೈನ್ಯ ಇದೆ, ಕುದುರೆ ಸೈನ್ಯ ಇದೆ, ಒಂಟೆ ಸೈನ್ಯ ಇದೆ ಅಂಥೇಳಿ ನೀನು ದೊಡ್ಡ ಸೈನ್ಯವನ್ನು ಇಟ್ಕೊಂಡಿದ್ದೀನಿ ಅಂತೇಳಿ ನೀನು ಮೆರಿತಾ ಇದ್ದರೂ ಕೂಡ ಆ ಆನೆ ಕುದುರೆ ಒಂಟೆಯ ಸೈನ್ಯ ಅಂತಕ್ಕಂಥದ್ದು ಶಾಶ್ವತವಲ್ಲ. ಅದು ಕೂಡ ಒಂದಲ್ಲ ಒಂದು ದಿನ ನಾಶ ಆಗಿ ಹೋಗುತ್ತೆ. ಆ ಸೇನೆಯ ಭಂಡಾರ ಅಂತಕ್ಕಂಥದ್ದು, ಒಂದು ದೊಡ್ಡ ಸೈನ್ಯ ಅಂತಕ್ಕಂಥದ್ದು ಕೂಡ ಏನಾಗುತ್ತೆ, ನಾಶ ಆಗುತ್ತೆ. ಅದು ಯಾವತ್ತೂ ಇರಲ್ಲ. ಅದು ಕಾಲಾಂತರದಲ್ಲಿ ಅದು ಕೂಡ ಏನಾಗುತ್ತೆ, ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ. ಶಾಶ್ವತ ಅಲ್ಲದೇ ಇರತಕ್ಕಂತಹ ಈ ಸೈನ್ಯಕ್ಕೋಸ್ಕರ ನೀನು ಯಾಕೆ ಹೊಡೆದಾಡ್ತಾ ಇದೀಯಾ? ಅವನ ಮೇಲೆ ದಾಳಿ ಮಾಡೋದು, ಅವನನ್ನು ಹತ್ಯೆ ಮಾಡೋದು, ಇಡೀ ಅವನ ಸೈನ್ಯವನ್ನು ವಶಪಡಿಸ್ಕೊಳ್ಳೋದು, ದೊಡ್ಡ ಸಾಮ್ರಾಜ್ಯವನ್ನು ವಿಸ್ತರಿಸ್ಕೊಳ್ಳೋದು, ಕೊನೆಗೆ ನೀನು ಶಾಶ್ವತವಾಗಿರೋಕ್ಕಾಗುತ್ತಾ ಅಲ್ಲಿ? ಇಲ್ಲ. ಇನ್ನೊಬ್ರಿಗೆ ಯಾರಿಗೋ ಅಧಿಕಾರವನ್ನು ಕೊಟ್ಟು ಹೋಗ್ತೀಯ, ಅವನು ಇನ್ಯಾರಿಗೋ ಅಧಿಕಾರವನ್ನು ಕೊಡ್ತಾನೆ. ಅದಕ್ಕೆ ನಾವು ಹಣವನ್ನು ಚಂಚಲೆ ಅಂತ ಕರಿತೀವಿ, ಲಕ್ಷ್ಮಿಯನ್ನು. ಯಾವತ್ತೂ ಹಣ ಲಕ್ಷ್ಮಿ ಒಂದೇ ಜಾಗದಲ್ಲಿರಲ್ಲ. ಯಾರೋ ಒಬ್ಬರ ಹತ್ರ ಇರುತ್ತೆ, ಮುಂದೆ ಇನ್ಯಾರೋ ಕೈಗದು ಹೊರಟೋಗ್ಬಿಡುತ್ತೆ. ಅದಕ್ಕೆ ಹೇಳ್ತಾ ಇದ್ದಾರೆ ಪುರಂದರದಾಸರು, ಯಾವುದಕ್ಕಾಗಿ ಮನುಷ್ಯ ಹೋರಾಟವನ್ನು ಮಾಡ್ತಾ ಇದ್ದಾನೋ, ಮೋಸ ಮಾಡ್ತಾ ಇದ್ದಾನೋ, ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇದ್ದಾನೋ, ಆದರೆ ಅದುವೇ ಅವನ ಹತ್ರ ಉಳ್ಕೊಳ್ಳಲ್ಲ. ಹಾಗಾಗಿ ಆನೆ ಕುದುರೆ ಒಂಟೆ ಯಾವ ಸೈನ್ಯವೂ ಉಳಿದುಕೊಳ್ಳಲ್ಲ, ಸೇನೆಗೆ ಯಾವ ಭಂಡಾರವೂ ಕೂಡ ನಮ್ಮ ಹತ್ರ ಉಳಿದುಕೊಳ್ಳೋದಿಲ್ಲ. ಹಾಗಾಗಿ ಕೊನೆಗೆ ಉಳ್ಕೊಳ್ಳೋದು ಯಾವುದು ಅಂತಂದರೆ ನಾವು ಮಾಡಿರ್ತಕ್ಕಂಥ ನಿಸ್ವಾರ್ಥ ಸೇವೆ ಉಳ್ಕೊಳ್ಳುತ್ತೆ. ಹಾಗಾಗಿ ನಿಸ್ವಾರ್ಥವಾಗಿರ್ತಕ್ಕಂಥ ಸೇವೆ ಬಹಳ ಮುಖ್ಯ. ನಾವು ಅಧಿಕಾರ ಇದ್ದಾಗ, ಸಂಪತ್ತಿದ್ದಾಗ ಅದು ಜನರಿಗಾಗಿ ಬಳಕೆ ಆಗಬೇಕೇ ಹೊರತು ನಾವು ಜನರನ್ನು ಹಿಂಸೆ ಮಾಡಿ ಅವರನ್ನು ಹತ್ಯೆ ಮಾಡಿ ಪಡೆದುಕೊಂಡಂತಹ ಎಲ್ಲವೂ ಕೂಡ ಅವು ಕಳೆದು ಹೋಗ್ತವೆ. ಮಾನಿನಿಯರ ಸಂಗಳಲೊಟ್ಟೆ, ಮಾನಿನಿ ಹೆಣ್ಣು, ಹೆಣ್ಣಿನ ಸವಾಸ, ಹೆಣ್ಣಿಗೋಸ್ಕರ ಸ್ನೇಹಿತ ಸ್ನೇಹಿತನನ್ನೇ ಕೊಲೆ ಮಾಡ್ತಕ್ಕಂಥದ್ದು, ಹೆಣ್ಣಿಗೋಸ್ಕರ ಯಾರನ್ನೋ ದ್ವೇಷ ಮಾಡ್ತಕ್ಕಂಥದ್ದು, ಯಾರನ್ನೋ ಹತ್ಯೆ ಮಾಡ್ತಕ್ಕಂಥದ್ದು. ಪ್ರತಿದಿನ ಬೆಳಗಾದರೆ ನೀವು ಪತ್ರಿಕೆಗಳ ಮುಖಪುಟದಲ್ಲಿ ನೋಡ್ತಾ ಇರ್ತೀರ, ಯಾವುದೋ ಹೆಣ್ಣಿನ ಸಹವಾಸಕ್ಕೆ ಒಳಗಾಗಿ ಇನ್ಯಾರನ್ನೋ ಒಡೆದಾಕಿರ್ತಕ್ಕಂಥದ್ದು, ಅಕ್ರಮ ಸಂಬಂಧಕ್ಕೆ ಇನ್ಯಾರನ್ನೋ ಬಲಿ ತಗೊಂಡಿರ್ತಕ್ಕಂಥ ವಿಚಾರಗಳನ್ನು ನೀವು ಕೇಳ್ತಾ ಇರ್ತೀರ. ಅದಕ್ಕೆ ಪುರಂದರದಾಸರು ಹೇಳ್ತಾ ಇದ್ದಾರೆ, ಮಾನಿನಿಯ ಸಂಘ, ಹೆಣ್ಣಿನ ಸಂಘ ಶಾಶ್ವತವಾಗಿರುತ್ತೇನೆ ಹೇಳು, ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಯೌವನ ಇರೋವರೆಗೂ ಮಾತ್ರ ಆ ಹೆಣ್ಣು ನಿನ್ನ ಜೊತೆಗಿರ್ತಾಳೆ. ಆ ಯೌವನ ಕಳೆದು ಹೋದಾಗ ವೇಷ ನಿನ್ನನ್ನು ಬಿಟ್ಟು ಇನ್ನೊಬ್ಬಳ ಕಡೆಗೆ ಹೊರಟೋಗ್ಬಿಡ್ತಾಳೆ, ಇನ್ನೊಬ್ಬನ ಹತ್ರಕ್ಕೆ. ಹಾಗಾಗಿ ಮಾನಿನಿಯರ ಸಂಘ, ಹಾಗಾಗಿ ವೇಶ್ಯರ ಸಂಘ ಅಂತಕ್ಕಂಥದ್ದು ಶಾಶ್ವತವಲ್ಲ. ಆದರೆ ಅದೇ ವೇಶ್ಯೆಯ ಸಂಘಕ್ಕಾಗಿ ಮಾಡಬಾರದ ಕೆಲಸವನ್ನು ಇವತ್ತು ಮನುಷ್ಯ ಮಾಡ್ತಾ ಇದ್ದಾನೆ. ಇತ್ತೀಚೆಗೆ ನೀವು ಹನಿ ಟ್ರ್ಯಾಪ್ ಅಂತಕ್ಕಂಥ ವಿಚಾರಗಳನ್ನು ಕೇಳ್ತಾ ಇರಬಹುದು. ಇತ್ತೀಚಿನ ದಿನಗಳಲ್ಲಿ ಒಬ್ಬ ವ್ಯಕ್ತಿಯನ್ನು ಇನ್ನೊಬ್ಬ ವ್ಯಕ್ತಿ ಅವನನ್ನು ಹಣಿಯೋದಕ್ಕೆ, ಅವನನ್ನು ಕೆಳಗೆ ಬೀಳಿಸೋದಕ್ಕೆ ಇವತ್ತು ಹೆಣ್ಣನ್ನು ಬಳಸಿಕೊಂಡು ಅವನ ತೇಜೋವಧೆ ಮಾಡ್ತಾ ಇರ್ತಕ್ಕಂತಹ ಕಾಲಘಟ್ಟದಲ್ಲಿ ಇವತ್ತು ನಾವು ಬದುಕ್ತಾ ಇದ್ದೇವೆ. ಅಂದರೆ ಅವನನ್ನು ಧೈರ್ಯವಾಗಿ ಎದುರಿಸಲಾಗದೆ ಕೆಟ್ಟ ಮಾರ್ಗದ ಮೂಲಕ ಹೆಣ್ಣನ್ನು ಬಳಸಿಕೊಂಡು ಒಬ್ಬನ ತೇಜೋವಧೆಯನ್ನು ಮಾಡುವ ಮಟ್ಟಿಗೆ ಇವತ್ತು ಮನುಷ್ಯ ಬದಲಾಗ್ತಾ ಇದ್ದಾನೆ. ಹಾಗಾಗೇನೆ ಹೇಳ್ತಾರೆ, ಯಾರು ಹೆಣ್ಣಿನ ಬಲೆಯಲ್ಲಿ ಬೀಳ್ತಾನೋ, ಯಾರು ಹೆಣ್ಣಿಗಾಗಿ ಹೆಣ್ಣಿನ ವಶವಾಗ್ತಾನೋ ಅವನು ತುಂಬ ತೊಂದರೆಗೆ ಒಳಗಾಗ್ತಾನೆ ಮುಂದೆ. ಇತ್ತೀಚೆಗೆ ನೀವು ಬೆಂಗಳೂರಲ್ಲಿ ಅಕ್ರಮ ಸಂಬಂಧದಲ್ಲಿದ್ದಂಥ ಒಬ್ಬ ಯುವಕನನ್ನು ಕೆಲವು ವ್ಯಕ್ತಿಗಳು ನಡು ರಸ್ತೆಯಲ್ಲಿ ಒಡೆದು ಸಾಯಿಸಿರ್ತಕ್ಕಂಥದ್ದನ್ನು ನೀವು ಗಮನಿಸಿರ್ಬೋದು. ಇಡೀ ಕುಟುಂಬಕ್ಕೆ ಆಸರೆ ಆಗಬೇಕಾಗಿರ್ತಕ್ಕಂಥ ಮಗ, ಮನೆಯಲ್ಲಿರ್ತಕ್ಕಂತಹ ತಾಯಿಯನ್ನು ತಂಗಿಯರನ್ನು ನೋಡ್ಕೋಬೇಕಾಗಿರ್ತಕ್ಕಂಥ ಮಗ ಕ್ಷಣಿಕ ಆಸೆಗೆ ಒಳಗಾಗಿ ಹೆಣ್ಣಿನ ಸಹವಾಸವನ್ನು ಮಾಡಿ, ಒಬ್ಬ ವಿಧವೆ ಹೆಣ್ಣಿನ ಸಹವಾಸವನ್ನು ಮಾಡಿ ಹೇಗೆ ತನ್ನ ಜೀವನವನ್ನು ಕಳ್ಕಂಡ ಅನ್ನೋದನ್ನು ನಾವಿಲ್ಲಿ ನೆನಪು ಮಾಡ್ಕೋಬೇಕಾಗತ್ತೆ. ಎಷ್ಟೋ ವಿದ್ಯಾರ್ಥಿಗಳು ಪದವಿ ಹಂತದಲ್ಲಿ ಬದುಕನ್ನು ಕಟ್ಕೊಳ್ಳೋದಕ್ಕೋಸ್ಕರ ಬಂದು ಹೆಣ್ಣಿನ ಕಡೆಗೆ ಆಕರ್ಷಿತರಾಗಿ ತಮ್ಮ ಬದುಕನ್ನೇ ಕಳ್ಕೊಳ್ತಕ್ಕಂಥದ್ದನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ಎಷ್ಟೋ ಜನ ಮಕ್ಕಳು ಅವರು ಮನೆ ಬಿಟ್ಟು ಹೋಗಿ ಕಷ್ಟ ಬಿದ್ದು ಕೊನೆಗೆ ಬಂದು ಜೊತೆಗೆ ಬದುಕಕ್ಕಾಗದೆ ಇಡೀ ತಮ್ಮ ಬದುಕನ್ನು ಹಾಳು ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವಿಲ್ಲಿ ನೋಡಿದ್ವಿ. ಅದಕ್ಕೆ ಹೇಳ್ತಾನೆ ಅವನು, ಹೆಣ್ಣಿನ ಸಹವಾಸ ಅದು ಶಾಶ್ವತವಲ್ಲ, ಅದು ಒಂದಲ್ಲ ಒಂದು ದಿನ ಅದು ಮುಗಿಯುತ್ತೆ, ನಿಂತು ಹೋಗುತ್ತೆ. ಆದರೆ ಅಂಥದಕ್ಕೋಸ್ಕರ ನೀನು ಯಾಕೆ ಹೊಡೆದಾಡ್ತಾ ಇದೀಯಾ? ದೊಡ್ಡ ಕ್ಷೋಣೀಶನೆಂಬುದು ಲೊಲಲೊಟ್ಟೆ. ಕ್ಷೋಣೀಶ ಅಥವಾ ಅಕ್ಷೋಹಿಣಿ ಸೈನ್ಯ ಅಂತಲೂ ಕೂಡ ನಾವು ಕರಿಬೋದಿಲ್ಲಿ. ನಾವು ಮಹಾಭಾರತದಲ್ಲಿ ನಮಗೆ ಈ ಕೌರವರದ್ದು 11 ಅಕ್ಷೋಹಿಣಿ ಸೈನ್ಯ ಇತ್ತು, ಪಾಂಡವರದ್ದು 7 ಅಕ್ಷೋಹಿಣಿ ಸೈನ್ಯ ಇತ್ತು ಅಂತ ಹೇಳ್ತಾರೆ. ಅಕ್ಷೋಹಿಣಿ ಅಂತಂದರೆ ಎಷ್ಟು ಅಂತಂದರೆ 21,000 ರಥಗಳ ಸಂಖ್ಯೆ, 21,000 ಆನೆಗಳ ಸಂಖ್ಯೆ, 65,000 ಕುದುರೆಗಳ ಸಂಖ್ಯೆ, ಲಕ್ಷ ನೀವು ಸೈನಿಕರ ಸಂಖ್ಯೆ. ಇದು ಒಂದು ಅಕ್ಷೋಹಿಣಿ ಸೈನ್ಯ. ಹಾಗಾಗಿ ಇಂಥ ಅಕ್ಷೋಹಿಣಿ ಸೈನ್ಯದ ಅಧಿಪತಿಯಾದರೂ ಕೂಡ ನೀನು ಒಂದಲ್ಲ ಒಂದು ದಿನ ಅದನ್ನು ಬಿಟ್ಟು ಹೋಗಲೇಬೇಕು. ಶಾಶ್ವತವಾಗಿ ನೀನು ಅಧಿಕಾರವನ್ನು ಚಲಾಯಿಸೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಅಧಿಕಾರ ಅನ್ನೋದು ಶಾಶ್ವತವಲ್ಲ. ನೀವು ಸತ್ಯ ಹರಿಶ್ಚಂದ್ರ ನಮಗೆ ಬಹುದೊಡ್ಡ ಉದಾಹರಣೆ. ನಿಮಗೆ ಚರಿತ್ರೆಯೇ ನಮಗೆ ಬಹುದೊಡ್ಡ ಪಾಠವನ್ನು ಕಲಿಸುತ್ತೆ. ನೋಡು, ಅಲೆಕ್ಸಾಂಡರ್ ಅಂತಕ್ಕಂಥವನು ಇಡೀ ಜಗತ್ತನ್ನು ಗೆಲ್ತೀನಿ ಅಂತೇಳಿ ಹೋಗಿ ಕೊನೆಗೆ ಅವನು ಭಾರತದ ಮೇಲೆ ಆಕ್ರಮಣಕ್ಕೆ ಬಂದಾಗ ರೋಗಕ್ಕೆ ಒಳಗಾಗಿ ಸತ್ತು ಹೋಗ್ತಾನೆ. ಸತ್ತ ಸಂದರ್ಭದಲ್ಲಿ ಅವನು ತನ್ನ ಸೇನಾಧಿಪತಿ ಹೇಳ್ತಾನೆ, ನನ್ನ ಕೈಗಳನ್ನು, ನಾನು ಗೆದ್ದಂತಹ ಮುತ್ತು ರತ್ನ ವಜ್ರ ವೈಡೂರ್ಯಗಳನ್ನು ರಸ್ತೆ ಉದ್ದಕ್ಕೂ ಹಾಕಬೇಕು ಅಂತ ಹೇಳ್ತಾನೆ. ಸಾಯುವ ಕೊನೆಯ ಗಳಿಗೆಯಲ್ಲಿ ಅಲೆಕ್ಸಾಂಡರಿಗೆ ಬುದ್ಧಿಭ್ರಮಣೆ ಆಗಿದೆಯೇನೋ ಅಂಥೇಳಿ ಪರಿಭಾವಿಸಿ ಸೇನಾಧಿಪತಿ ಕೇಳ್ತಾನೆ, ಯಾಕೆ ಹೀಗೆ ಕೇಳ್ತಾ ಇದ್ದೀರಾ ನೀವು? ನನ್ನ ಖಡ್ಗವನ್ನು ಯಾಕೆ ಮೇಲಿಡಬೇಕು, ಕೈಗಳನ್ನು ಯಾಕೆ ಮೇಲಕ್ಕಿಡಬೇಕು, ಯಾಕೆ ಮುತ್ತು ರತ್ನಗಳನ್ನು ರಸ್ತೆಗೆ ಹಾಕಬೇಕು ಅಂತಂದಾಗ, ಜಗತ್ತಿಗೆ ಒಂದು ಪಾಠ ತಿಳಿಲಿ, ಜಗತ್ತನ್ನೇ ಗೆದ್ದಂಥ ಅಲೆಕ್ಸಾಂಡರ್ ಕೊನೆಯ ಗಳಿಗೆಯಲ್ಲಿ ಬರಿಗೈಯಲ್ಲಿ ಹೋಗ್ತಾ ಇದ್ದಾನೆ. ಈ ಖಡ್ಗದಿಂದ ನೂರಾರು ತಲೆಗಳನ್ನು, ಸಾವಿರಾರು ತಲೆಗಳನ್ನು ಉರುಳಿಸಿರ್ತಕ್ಕಂಥ ಅಲೆಕ್ಸಾಂಡರ್ ಅರ್ಧ ಅಡಿ ಭೂಮಿಯನ್ನು, ಇನ್ನು ಒಂದಿಂಚು ಭೂಮಿಯನ್ನು ತೆಗೆದುಕೊಳ್ಳಲಾರದೆ ಹೋಗ್ತಾ ಇದ್ದಾನೆ. ಕೋಟ್ಯಾಂತರ ಸಂಪತ್ತನ್ನು ಗಳಿಸಿರ್ತಕ್ಕಂಥ ಅಲೆಕ್ಸಾಂಡರ್ ಕೊನೆಗೆ ಒಂದು ಕಿಲುಬು ಕಾಸನ್ನು ತಗೊಂಡು ಹೋಗೋದಕ್ಕಾಗ್ತಾ ಇಲ್ಲ ಅನ್ನೋ ಸತ್ಯ ಜಗತ್ತಿಗೆ ಗೊತ್ತಾಗಲಿ ಅಂತ ಹೇಳ್ತಾನೆ. ಅದಕ್ಕೆ ಪುರಂದರದಾಸರು ಹೇಳ್ತಾರೆ, ನಮಗೆ ಏನೇ ಇದ್ರೂ ಕೂಡ ಅದು ಶಾಶ್ವತವಲ್ಲ, ಎಲ್ಲವೂ ಕೂಡ ನಮ್ಮಿಂದ ದೂರ ಆಗುತ್ತೆ. ಇವತ್ತು 3 ಎಕರೆ ಹೊಲ ನಮ್ಮ ಅಪ್ಪಂದು ನನ್ನ ಹೆಸರಲ್ಲಿದೆ, ನಾಳೆ ನನ್ನ ಮಗನ ಹೆಸರಿಗೆ ಹೋಗುತ್ತೆ, ನಾಡಿದ್ದು ಅವನ ಮಗನ ಹೆಸರಿಗೆ ಹೋಗುತ್ತೆ, ನಾಡಿದ್ದು ಇನ್ಯಾರ ಹೆಸರಿಗೆ ಹೋಗುತ್ತೋ ಅದು. ಆದರೆ ಇವತ್ತು ಅದೇ ಭೂಮಿಗೋಸ್ಕರ ಇವತ್ತು ಅಣ್ಣ ತಮ್ಮಂದರು ಹೊಡೆದಾಟ ಮಾಡ್ತಾ ಇದ್ದಾರೆ. ಇವತ್ತು ಮಹಾಭಾರತನೇ ನಮಗೆ ಬಹುದೊಡ್ಡ ಉದಾಹರಣೆ. ಆದರೆ ಕೊನೆಗೆ ಯಾರು ಆಳಿದ್ರು? ಯಾರೂ ಆಳಲಿಲ್ಲ.
ಮನೋವೇದನೆಗೆ ಒಳಗಾಗಿ ಮಕ್ಕಳಿಗೆ ಪಟ್ಟವನ್ನು ಕಟ್ಟಿ ಅದೇ ಹೊರಟೋಗ್ತಾರೆ ಪಾಂಡವರು. ಹಾಗಾಗಿ ಯಾವುದು ಶಾಶ್ವತವಲ್ಲ ಅಂತೇಳಿ ಪುರಂದರದಾಸರಲ್ಲಿ ಹೇಳ್ತಾ ಹೋಗ್ತಾರೆ. ಮುತ್ತು ಮಾಣಿಕ್ಯ ಲೊಳಲೊಟ್ಟೆ, ಚಿನ್ನ ಛತ್ರ ಚಾಮರ ಧ್ವಜ ಲೊಳಲೊಟ್ಟೆ, ಸುತ್ತಗಲ ಕೋಟೆ ಲೊಳಲೊಟ್ಟೆ, ಮತ್ತೆ ಉತ್ತಮ ಪ್ರಭುತ್ವ ಲೊಳಲೊಟ್ಟೆ. ನೋಡು, ಮುತ್ತು ಮಾಣಿಕ್ಯ ಯಾವ ಶಾಶ್ವತವಲ್ಲ. ಚಿನ್ನ ಛತ್ರ ಚಾಮರ ಧ್ವಜ ರಾಜಲಾಂಛನಗಳು ಇವ್ಯಾವು ಕೂಡ ಶಾಶ್ವತವಲ್ಲ. ಯಾವ ಪದವಿಯಾಗಿರ್ಬೋದು, ಪುರಸ್ಕಾರಗಳಾಗಿರ್ಬೋದು, ಯಾವ ಕೂಡ ಶಾಶ್ವತವಲ್ಲ. ಮನುಷ್ಯತ್ವನೇ ಶಾಶ್ವತ. ನಾಲ್ಕು ಜನರಿಗೆ ಬೇಕಾಗುವ ಹಾಗೆ ಬದುಕಬೇಕೇ ಹೊರತು ಯಾರಿಗೂ ಬೇಕಾಗದ ಅವರಾಗಿ ನಾವು ಬದುಕಬಾರದು. ಹಾಗಾಗಿ ನೀನು ಉದ್ದಗಲಕ್ಕೂ ಕೂಡ ನೀನು ನಿನ್ನ ಕೋಟೆ ಕಟ್ಟಿದರೂ ಕೂಡ ಆ ಕೋಟೆಯೂ ಕೂಡ ಶಾಶ್ವತವಲ್ಲ. ನೀವು ಚೀನಾದಲ್ಲಿ ಬಹಳ ದೊಡ್ಡದಾಗಿರ್ತಕ್ಕಂಥ ಕೋಟೆ ನೋಡ್ತೀರಾ, ಲಕ್ಷಾಂತರ ಸೈನಿಕರು ರಾತ್ರಿ ಹಗಲು ಅನ್ನೋದೇ ಆ ಕೋಟೆಯನ್ನು ಕಟ್ಟಿದರು. ಆದರೆ ಇವತ್ತು ಆ ಕೋಟೆ ಬಿದ್ದೋಗಿದೆ, ಚೀನಾದ ಮಹಾಗೋಡೆ ಬಿದ್ದೋಗಿದೆ. ಇವತ್ತು ನೀವು ಚಿತ್ರದುರ್ಗದ 7 ಸುತ್ತಿನ ಕೋಟೆ, ಮದಕರಿ ನಾಯಕರಲ್ಲಿರ್ತಕ್ಕಂಥ ಕೋಟೆ ಇವತ್ತದು ಕೇವಲ ಒಂದು ನೆನಪಾಗಿ ಉಳಿದಿದೆ. ನೋಡೋದಕ್ಕೆ ಹೇಳ್ತಾನೆ, ಯಾವುದು ಶಾಶ್ವತವಲ್ಲ, ಎಲ್ಲವೂ ಕೂಡ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತೆ ಅಂತ ಹೇಳ್ತಾನೆ. ಅದಕ್ಕೆ ನಮಗೆ ಬಸವಣ್ಣನವರ ವಾಕ್ಯ ಬಹಳ ಇಲ್ಲಿ ನಾವು ನೆನಪು ಮಾಡ್ಕೋಬೇಕು. ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತ ಹೇಳ್ತಾರೆ. ಸ್ಥಾವರ ಅಂತಂದರೆ ಇರೋದು, ಜಂಗಮ ಅಂದರೆ ಚಲನೆಯಲ್ಲಿರೋದು. ಯಾವುದು ಈ ಜಗತ್ತಲ್ಲಿ ನಾವು ಈ ದೇವಸ್ಥಾನ, ಮಂದಿರ, ಮಸೀದಿ ಯಾವುದನ್ನು ಕಟ್ಟಿಸ್ತೀವೋ ಇವ್ಯಾವು ಕೂಡ ಒಂದಲ್ಲ ಒಂದು ದಿನ, 100 ವರ್ಷನ, 200 ವರ್ಷನ, 500 ವರ್ಷಕ್ಕೂ ಒಂದಲ್ಲ ಒಂದು ದಿನ ಬಿದ್ದೋಗ್ತವೆ. ಆದರೆ ಬಿದ್ದೋಗ್ತಕ್ಕಂಥ ಇವುಗಳಿಗಾಗಿ ಇವತ್ತು ಮನುಷ್ಯ ಹೊಡೆದಾಡ್ತಾ ಇದ್ದಾನೆ. ಧರ್ಮ ಧರ್ಮದ ಹೆಸರಲ್ಲಿ, ಜಾತಿ ಜಾತಿಯ ಹೆಸರಲ್ಲಿ ಇವತ್ತು ಹೊಡೆದಾಡ್ತಾ ಇದ್ದಾನೆ. ಅದಕ್ಕೆ ಪುರಂದರದಾಸರು ಹೇಳ್ತಾ ಇದ್ದಾರೆ, ಯಾವುದು ಶಾಶ್ವತವಲ್ಲ. ಇರೋವರೆಗೂ ನಾವು ಎಲ್ಲರ ಜೊತೆಗೂ ಸುಖವಾಗಿ ಸಂತೋಷವಾಗಿ ನಾವು ಬದುಕಬೇಕು. ಒಂದು ಸರ್ವ ಜನಾಂಗದ ಒಂದು ಶಾಂತಿಯ ತೋಟವನ್ನು ಕಟ್ಟಬೇಕು. ಆಗ ನಾವು ಸುಖ ಸಂತೋಷದಿಂದ ಬದುಕೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಮುತ್ತು, ರತ್ನ, ಮಾಣಿಕ್ಯ, ಚಿನ್ನ, ರಾಜಲಾಂಛನ, ಕೋಟೆ, ಪ್ರಭುತ್ವ ಯಾವುದು ಮುಖ್ಯ ಅಲ್ಲ. ಅಧಿಕಾರ ಯಾವತ್ತೂ ಶಾಶ್ವತವಲ್ಲ. ಇವತ್ತು ಮಂತ್ರಿಯಾಗಿರ್ತಕ್ಕಂಥ ವ್ಯಕ್ತಿ ಮುಂದಿನ 5 ವರ್ಷ ಆದಮೇಲೆ ಅವನು ಸೋತು ಮನೆಯಲ್ಲಿ ಖಾಲಿಯಾಗಿ ಕುತ್ಕೋಬೋದು. ಇವತ್ತು ಮಂತ್ರಿಯಾಗಿರುವ ವ್ಯಕ್ತಿ, ಮುಖ್ಯಮಂತ್ರಿ ಆಗಿರುವ ವ್ಯಕ್ತಿ ಮುಂದಿನ ಸಾರಿ ಎಲೆಕ್ಷನ್ನಲ್ಲಿ ಇನ್ನೊಬ್ಬ ಮುಖ್ಯಮಂತ್ರಿ ಆಗ್ತಾನೆ. ಇವತ್ತು ಗೆದ್ದಿರುವ ಪ್ರಧಾನಿ ಮುಂದೆ ಇನ್ನೊಬ್ಬ ಪ್ರಧಾನಿ ಆಗ್ತಾನೆ. ಯಾರು ಶಾಶ್ವತವಲ್ಲ. ನಮ್ಮ ಮುಖ್ಯಮಂತ್ರಿಗಳ ಪಟ್ಟಿಯನ್ನು, ಅದ ಭಾರತ ದೇಶದ ಪ್ರಧಾನಮಂತ್ರಿಗಳ ಪಟ್ಟಿಯನ್ನು ನೋಡಿದಾಗ ನಿಮಗೆ ಇದರ ಸತ್ಯತೆ ತಿಳಿಯುತ್ತೆ. ನೀವು KAS, IAS ಏನೋ ಒಂದು ಅಧಿಕಾರವನ್ನು ಪಡ್ಕೊಂಡಿದ್ದೀರಾ. ಆ ಅಧಿಕಾರ ಇರೋದು 4 ಜನರಿಗೆ ಸಹಾಯ ಮಾಡೋದಕ್ಕೆ ಹೊರತು ನೀನು ಅಹಂಕಾರದಿಂದ ವರ್ತಿಸೋದಕ್ಕಲ್ಲ.
ಯಾವುದೇ ಕಾರಣಕ್ಕೂ ಸಂಪತ್ತು, ಅಧಿಕಾರ ಅಂತಕ್ಕಂಥದ್ದು ಶಾಶ್ವತವಲ್ಲ ಅನ್ನೋ ಸತ್ಯವನ್ನು ಮನುಷ್ಯ ಅರ್ಥ ಮಾಡ್ಕೋಬೇಕು. ಎಲ್ಲವೂ ಕೂಡ ಟೊಳ್ಳು, ಎಲ್ಲವೂ ಕೂಡ ನಶ್ವರ ಅನ್ನೋದನ್ನು ಪುರಂದರದಾಸರಲ್ಲಿ ಹೇಳ್ತಾರೆ. ಕೊನೆ ಪದ್ಯ ಹೀಗಿದೆ. ಕಂಟಕರೆಂಬೋರು ಲೊಳಲೊಟ್ಟೆ, ನಿನ್ನೆ ನೆಂಟರು ಇಷ್ಟರು ಲೊಳಲೊಟ್ಟೆ, ಉಂಟಾದ ಗುಣನಿಧಿ ಪುರಂದರ ವಿಠಲನ ಬಂಟನಾಗದ ಒಳಲೊಟ್ಟೆ. ಹಾಗಾಗಿ ಕಂಟಕರು ಅಂದರೆ ನಮ್ಮನ್ನು ದ್ವೇಷ ಮಾಡ್ತಕ್ಕಂಥವರು, ನಮಗೆ ಕೇಡನ್ನು ಬಗ್ಗಿತಕ್ಕಂಥವರು, ಅವರೇನಾದರೂ ಉಳ್ಕೊಳ್ತಾರ? ಸಾಧ್ಯವೇ ಇಲ್ಲ. ನಮ್ಮನ್ನು ದ್ವೇಷಿಸೋರು ಕೂಡ ಏನಾಗ್ತಾರೆ ಈ ಸಮಾಜದಲ್ಲಿ, ಒಂದಲ್ಲ ಒಂದು ದಿನ ಅವರು ಕೂಡ ಸುನೀಗ್ತಾರೆ. ಇವತ್ತು ಸಂಬಂಧಿಕರು ಕೂಡ ಏನಾಗ್ತಾರೆ, ಶಾಶ್ವತವಾಗಿ ನಮ್ಮ ಜೊತೆಗೆ ಉಳಿಯೋಕ್ಕೆ ಸಾಧ್ಯ ಇಲ್ಲ, ಅವರು ಕೂಡ ನಮ್ಮನ್ನು ಬಿಟ್ಟು ಹೋಗ್ತಾರೆ. ಇವತ್ತು ಸಂಪತ್ತು ಅಧಿಕಾರ ಇದ್ದರೆ ಇವತ್ತು ನೆಂಟರು ಮನೆ ಹತ್ರಕ್ಕೆ ಬರ್ತಾರೆ, ಇವತ್ತು ನಿಮ್ಮ ಹತ್ರ ಏನೂ ಇಲ್ಲ ಅಂದರೆ ಯಾರೂ ಇಲ್ಲ. ಆದರೆ ನಿಜವಾಗ್ಲೂ ಇರಬೇಕಾಗಿದ್ದು ದುಡ್ಡು ನೋಡಿ ಬರ್ತಕ್ಕಂಥ ಸಂಬಂಧ ಇದೆಯಲ್ಲ, ಅದು ಶಾಶ್ವತವಾಗಿರಲ್ಲ. ದುಡ್ಡು ಇಲ್ಲದೇ ಇದ್ದರು ಏನಿಲ್ಲದೇ ಇದ್ದರೂ ಕೂಡ ನಿಮ್ಮನ್ನು ನೋಡಿ, ನಿಮ್ಮ ವ್ಯಕ್ತಿತ್ವವನ್ನು ನೋಡಿ ಬರ್ತಕ್ಕಂಥ ಸಂಬಂಧ ಇದೆಯಲ್ಲ, ಆ ಸಂಬಂಧಕ್ಕೆ ಬೆಲೆ ಜಾಸ್ತಿ ಅಂತೇಳಿ ಪುರಂದರದಾಸರು ಹೇಳ್ತಾರೆ. ಹಾಗಾಗಿ ದ್ವೇಷ ಮಾಡ್ತಕ್ಕಂಥ ವ್ಯಕ್ತಿ ಅವನು ಕೂಡ ನಶ್ವರ, ಅವನು ಕೂಡ ನಶಿಸಿ ಹೋಗ್ತಾನೆ, ಅವನೇನು ಪರ್ಮನೆಂಟಾಗಿ ಉಳ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೆಂಟರು ಇಷ್ಟರು, ನೆಂಟರು ಸಂಬಂಧಿಕರು ಕೂಡ ಏನಾಗ್ತಾರೆ, ಒಂದಲ್ಲ ಒಂದು ದಿನ ನಮ್ಮನ್ನು ಬಿಟ್ಟು ಹೋಗಲೇಬೇಕು. ಯಾವುದೂ ಶಾಶ್ವತವಲ್ಲ. ಆದರೆ ಇರೋವರೆಗೂ ಕೂಡ ನಾವು ಚೆನ್ನಾಗಿ ಬದುಕಬೇಕು, ಎಲ್ಲರ ಜೊತೆಗೂ ಸಹಕಾರದಿಂದ ಸಹಬಾಳ್ವೆಯಿಂದ ಬದುಕಬೇಕು, ಒಂದು ಸಹ ಸಮಾಜವನ್ನು ನಾವು ನಿರ್ಮಾಣ ಮಾಡಬೇಕು ಅಂತೇಳಿ ಪುರಂದರದಾಸರು ಹೇಳ್ತಾರೆ. ಹಾಗಾಗಿ ನಮ್ಮ ಗುಣವೇ ನಿಧಿ ಅಂತ ಕರೀತಾರೆ ಅವರು. ನಮ್ಮ ಗುಣವೇ ನಮ್ಮ ಒಂದು ತೇಜಸ್ಸಿಗೆ ಕಾರಣವಾಗುತ್ತೆ, ನಮ್ಮ ಬೆಳವಣಿಗೆಗೆ ಕಾರಣ ಆಗುತ್ತೆ. ಹಾಗಾಗಿ ಒಳ್ಳೆಯ ಗುಣವನ್ನು, ಒಂದು ಒಳ್ಳೆಯ ಮನಸ್ಸನ್ನು ನಾವು ಬೆಳೆಸಬೇಕು, ಒಂದು ಉತ್ತಮ ಸಮಾಜವನ್ನು ನಾವು ಕಟ್ಕೋಬೇಕು. ಪುರಂದರ ವಿಠಲನ ಬಂಟನಾಗದ ಒಳಲೊಟ್ಟೆ. ಹಾಗಾಗಿ ಪುರಂದರ ವಿಠಲ ವಿಷ್ಣುವನ್ನು ನೆನಪು ಮಾಡಿಕೊಳ್ಳದೇ ಇರತಕ್ಕಂಥವನು, ಸ್ಮರಿಸದೇ ಇರತಕ್ಕಂಥವನು, ಬಂಟನಾಗದವ, ಸೇವಕನಾಗದೇ ಇರತಕ್ಕಂಥವನು, ಅವನು ಕೂಡ ನಶ್ವರ, ಅವನು ಕೂಡ ಏನು ತೃಣ ಮಾತ್ರ ಅಂಥೇಳಿ ಪುರಂದರದಾಸರು ಹೇಳ್ತಾರೆ. ಅಂದರೆ ಜಗತ್ತಿಗೆ ಎಲ್ಲವನ್ನು ನೀಡಿರ್ತಕ್ಕಂಥ ಒಂದು ಶಕ್ತಿ, ಆ ಶಕ್ತಿಯನ್ನು ಪುರಂದರದಾಸರು ವಿಷ್ಣುವಿನ ಮೂಲಕ ಗುರುತಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಆ ವಿಷ್ಣುವನ್ನು ನೀನು ನೆನೆ, ಅವನಿಗೆ ನೀನು ಸೇವಕನಾಗಿರು, ನಿನ್ನ ಬದುಕು ಸಾರ್ಥಕವಾಗುತ್ತೆ ಅಂತೇಳಿ ಪುರಂದರದಾಸರಲ್ಲಿ ಹೇಳ್ತಾ ಹೋಗ್ತಾರೆ. ಹಾಗಾಗಿ ನಿಮ್ಮ ನಿಮ್ಮ ನೆಲೆಯಲ್ಲಿ ನಿಮ್ಮ ನಿಮ್ಮ ಆರಾಧ್ಯ ದೈವಗಳ ಮೂಲಕ ಒಂದು ಉತ್ತಮ ಬದುಕನ್ನು ಕಟ್ಕೋಬೇಕು ನಾವು. ಯಾವುದು ನಾವು ಶಾಶ್ವತವಲ್ಲ ಅನ್ನೋದನ್ನು ಅರ್ಥವನ್ನು ಮಾಡ್ಕೋಬೇಕು. ಹಣ ಇರೋದು ನಾಲ್ಕು ಜನರ ಸಹಾಯಕ್ಕೆ, ಅದು ನಾವೊಬ್ಬರೇ ಕೂಡಿಡೋದಕ್ಕಲ್ಲ. ನೋಡಿ, ಇವತ್ತು ಭಾರತದ ಇಡೀ ಆಸ್ತಿ 4-5 ಜನರ ಕೈಯಲ್ಲಿ ಬಂದು ಕುಳಿತುಕೊಂಡಿದೆ. ಇವತ್ತು ಭಾರತದಲ್ಲಿ ಕೋಟ್ಯಾಂತರ ಜನ ಮೂರೊತ್ತು ಊಟ ಮಾಡದೆ ಹಸುವಿನಿಂದ ಬದುಕ್ತಾ ಇದ್ದಾರೆ. ಹಾಗಾಗಿ ಈ ಥರದ ಅಸಮಾನತೆಯನ್ನು ಪುರಂದರದಾಸರು ವಿರೋಧಿಸ್ತಾ ಇದ್ದಾರೆ. ಇದ್ಯಾವುದೂ ಶಾಶ್ವತವಲ್ಲ. ಇವತ್ತು ಜಗತ್ತಿನ ನಂಬರ್ 1 ಶ್ರೀಮಂತ ಆಗಿರ್ತಕ್ಕಂಥವ್ರು ನಾಳೆ ಕೆಳಗೆ ಬೀಳಲೇಬೇಕು, ಕೆಳಗೆ ಬಿದ್ದವನ ಮೇಲೆ ಏಳಲೇಬೇಕು. ಇದು ಜಗತ್ತಿನ ನಿಯಮ. ಹಾಗಾಗಿ ಶಾಶ್ವತವಾಗಿರ್ತಕ್ಕಂಥದ್ದು ಬದುಕು. ಆ ಬದುಕು ಹೇಗೆ ನಾವು ನಡೆಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ, ಇನ್ಯಾವುದು ಕೂಡ ಮುಖ್ಯ ಆಗಲ್ಲ. ಹಾಗಾಗಿ ಜಗತ್ತಲ್ಲಿ ಯಾವುದು ಶಾಶ್ವತವಲ್ಲ, ಎಲ್ಲವೂ ಕೂಡ ಅಶಾಶ್ವತ, ಎಲ್ಲವೂ ಕೂಡ ನಶ್ವರ ಅನ್ನೋದನ್ನು ಪುರಂದರದಾಸರು ಈ ಭಾಗದಲ್ಲಿ ಹೇಳ್ತಾರೆ. ಇದನ್ನು ಮೀರಿ ನಡೆದವನೇ ಸತ್ಯ ಹರಿಶ್ಚಂದ್ರ. ನಮ್ಮಂಥರಾಗಿದ್ದರೆ ಅವಾಗ ಸುಳ್ಳು ತಾನೇ, ಒಂದು ಸುಳ್ಳು ಹೇಳ್ಬಿಡ್ತಿದ್ವಿ ನೋಡಿ, ರಾಜ್ಯ ಉಳಿಸ್ಕೊಂಡ್ಬಿಡ್ತಾ ಇದ್ವಿ. ಆದರೆ ಸುಳ್ಳು ಹೇಳದೆ ರಾಜ್ಯ ಹೋದರು, ಹೆಂಡತಿ ಮಕ್ಕಳನ್ನು ಅವನು ಮಾರಿದರೂ ಕೂಡ ಕೊನೆಯವರೆಗೂ ಸುಳ್ಳನ್ನು ಉಳಿಸ್ಕೊಂಡಿದ್ದಕ್ಕೆ ಇವತ್ತಿಗೂ ಚರಿತ್ರೆಯಲ್ಲಿ ಸತ್ಯ ಅಂದರೆ ಸತ್ಯ ಹರಿಶ್ಚಂದ್ರ ಅನ್ನೋ ಹೆಸರು ಶಾಶ್ವತ ಉಳ್ಕೊಳ್ಳೋದಕ್ಕೆ ಸಾಧ್ಯ ಆಗಿರೋದು. ಇತ್ತೀಚೆಗೆ 45ರ ಪ್ರಾಯದಲ್ಲಿ ತೀರಿ ಹೋದಂತಹ ಪುನೀತ್ ರಾಜ್ಕುಮಾರ್ ಅವರ ಸಾವಿಗೆ ಯಾಕೆ ಅಷ್ಟೊಂದು ಜನ ಸೇರೋದಕ್ಕೆ ಸಾಧ್ಯ ಆಯಿತು ಅಂತಂದರೆ, ಮಾಡಿರ್ತಕ್ಕಂಥ ದಾನ. ಎಡಗೈಯಲ್ಲಿ ಕೊಟ್ಟಿದ್ದು ಬಲಗೈಗೆ ಗೊತ್ತಾಗಬಾರ್ದು, ಬಲಗೈಯಲ್ಲಿ ಮಾಡಿರೋದು ಎಡಗೈಗೆ ಗೊತ್ತಾಗಬಾರ್ದು ಅಂತ ಹಿರಿಯರು ಹೇಳ್ತಾರೆ. ಹಾಗಾಗಿ ನಾವು 4 ಜನರ ಏಳಿಗೆಗಾಗಿ ಬದುಕಬೇಕು. ಆದರೆ ಇವತ್ತು ಭ್ರಷ್ಟಾಚಾರ ತಾಂಡವಾಡ್ತಾ ಇದೆ. ಬಡತನ, ನಿರುದ್ಯೋಗ ಸಮಾಜವನ್ನು ತುಂಬಿಕೊಂಡು ಹೀನಾಯವಾದ ಸ್ಥಿತಿಗೆ ತಗೊಂಡು ಹೋಗ್ತಾ ಇದೆ. ಇದಕ್ಕೆಲ್ಲವೂ ಕಾರಣ ಯಾವುದು ಅಂತಂದರೆ, ಯಾವುದನ್ನು ನೀನು ಶಾಶ್ವತ ಅನ್ಕೊಂಡಿದೆಯೋ, ಆ ಭ್ರಮೆಯಲ್ಲಿ ಬದುಕ್ತಾ ಇದೆಯೋ, ಅದೇ ಇದಕ್ಕೆಲ್ಲ ಕಾರಣ. ಆದರೆ ನಿಜವಾದ ಸತ್ಯ ಅವನಿಗೆ ಗೊತ್ತಿಲ್ಲ. ಯಾವಾಗ ನೀನು ಸಾಯ್ತೀಯೋ, ಬದುಕನ್ನೋದು ನೀರಿನ ಮೇಲಿರುವ ಗುಳ್ಳೆ ಥರ, ಯಾವಾಗ ಗುಳ್ಳೆ ಒಡೆಯುತ್ತೋ ಗೊತ್ತಿಲ್ಲ. ಹಾಗಾಗಿ ಇರೋವರೆಗೂ ಕೂಡ ನಾವು ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬದುಕಬೇಕು ಅನ್ನೋದನ್ನು ಲೊಳಲೊಟ್ಟೆ ಅನ್ನೋ ಪಾಠದಲ್ಲಿ, ಕೀರ್ತನೆಯಲ್ಲಿ ಪುರಂದರದಾಸರು ಚರ್ಚೆ ಮಾಡ್ತಾರೆ. ಮುಂದಿನ ತರಗತಿಯಲ್ಲಿ ಮತ್ತೊಂದು ಕೀರ್ತನೆಯನ್ನು ಕುರಿತು ಚರ್ಚೆ ಮಾಡೋಣ. ನಮಸ್ಕಾರ.